ರಷ್ಯಾದಿಂದ ಭಾರತ ತೈಲ ಖರೀದಿಸುವ ಮೂಲಕ ಭಾರತದ ಬ್ರಾಹ್ಮಣರಿಗೆ ಲಾಭವಾಗುತ್ತಿದೆ. ಇದನ್ನು ಬೇರೆಯವರು ಗಮನಿಸಬೇಕಿದೆ ಎಂದು America ಅಧ್ಯಕ್ಷ Donold Trump ಅವರ ವ್ಯಾಪಾರ ಸಲಹೆಗಾರ ಪೀಟರ್ ನವರೋ ಹೊಸ ತಗಾದೆ ತೆಗೆದಿದ್ದಾರೆ. ರಷ್ಯಾದ ತೈಲ ಖರೀದಿಯಿಂದ ಕೇವಲ ಬ್ರಾಹ್ಮಣರಿಗೆ ಪ್ರಯೋಜನವಾಗುತ್ತಿದೆ ಎಂದು ಈತ ಹೇಳಿದ್ದಾನೆ. ಬ್ರಾಹ್ಮಣ ದ್ವೇಷ ಎಂಬುದು ಈಗ ಜಾಗತಿಕವಾಗಿ ಮಾರ್ಪಟ್ಟಿದೆ. ಯಾರೋ ಅವರಿಗೆ ಜಾತಿ ರಾಜಕೀಯದ ಬಗ್ಗೆ ಸ್ಪಷ್ಟವಾಗಿ ಮಾಹಿತಿ ನೀಡುತ್ತಿದ್ದಾರೆ. ಪ್ರತಿಯೊಂದು ಬಿಕ್ಕಟ್ಟಿಗೂ ಬ್ರಾಹ್ಮಣರನ್ನು ದೂಷಿಸುವುದರ ಬಗ್ಗೆ ತಿಳಿಸುತ್ತಿದ್ದಾರೆ. ಬ್ರಾಹ್ಮಣರ ಭವಿಷ್ಯ ನಿಜಕ್ಕೂ ಚಿಂತಾಜನಕವಾಗಿದೆ ಎಂದು ಅನುರಾಧಾ ತಿವಾರಿ ಎಂಬ ಎಕ್ಸ್ ಬಳಕೆದಾರರು ಉಲ್ಲೇಖಿಸಿದ್ದಾರೆ. ರಷ್ಯಾ ಅಧ್ಯಕ್ಷರ ಜೊತೆ ಕಾರಿನಲ್ಲಿ ನಮ್ಮ ಪ್ರಧಾನಿ. ಜಗತ್ತಿನ ದೈತ್ಯ ಶಕ್ತಿಗಳಲ್ಲೊಂದಾದ ರಷ್ಯಾ ಅಧ್ಯಕ್ಷರ ಕಾರಿನಲ್ಲಿ ನಮ್ಮ ಪ್ರಧಾನಿ Modi. <laughs> ವಾವ್! ನೋಡ್ಲು ಅದೆಷ್ಟು ಖುಷಿಯಾಗುತ್ತೆ ಅಲ್ವಾ? ಕೇವಲ ನೋಡೋಕ್ಕೆ ಅಷ್ಟೇ ಅಲ್ಲ, ಅದೊಂದು ಹೆಮ್ಮೆಯ ವಿಚಾರವೂ ಹೌದು. ಅಂಥ ದೊಡ್ಡ ವ್ಯಕ್ತಿಯ ಜೊತೆಗೆ ಭಾರತದ ಪ್ರಧಾನಿಯೊಬ್ಬರು ಕಾರಿನಲ್ಲಿ ಕುಳಿತು ಹೋಗುವಂಥ ಮಟ್ಟಕ್ಕೆ ಭಾರತ ಬೆಳೆದಿರುವುದಕ್ಕೆ ಸಂತೋಷವಾಗುತ್ತೆ. ಆ ಶೃಂಗಸಭೆಯ ನಂತರ ರಷ್ಯಾ ಮತ್ತು ಭಾರತದ ನಡುವೆ ಬೀಜಿಂಗ್ನಿಂದ ಸುಮಾರು 120 ಕಿಮೀ ದೂರದಲ್ಲಿರುವ ಟಿಯಾಂಜಿನ್ಗೆ ಪುಟಿನ್ ಹಾಗೂ Modi ಯವರು ಕಾರಿನಲ್ಲೇ ಹೊರಟಿದ್ದಾರೆ. ಇದೇ ಸಂದರ್ಭದಲ್ಲಿ ಪ್ರತ್ಯೇಕ ಕಾರುಗಳಲ್ಲಿ ತೆರಳುವ ಬದಲು ಇಬ್ಬರೂ ನಾಯಕರು ಒಂದೇ ಕಾರಿನಲ್ಲಿ ಕುಳಿತು ಟಿಯಾಂಜಿನ್ ಕಡೆಗೆ ಪ್ರಯಾಣ ಬೆಳೆಸಿದ್ದಾರೆ.